ಷಡ್ಯಲ್ 9ಗೆ ಸೇರಿಸುವಂತೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ವಿಎಸ್ ಗ್ರೂಪ್ ಎಚ್ಚರಿಕೆ. ರಾಜ್ಯದ ಪರಿಶಿಷ್ಟ ಜಾತಿ ವರ್ಗಗಳ ಜನಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಹೆಚ್ಚಳ ಮಾಡುವ ಸಂಬಂಧ ಸಂವಿಧಾನದ ಷಡ್ಯಲ್ 9ಕ್ಕೆ ಸೇರಿಸುವ ಕುರಿತು ರಾಜ್ಯ ಸರ್ಕಾರ 2023ರಲ್ಲಿಯೇ ಪತ್ರ ಬರೆದು ಒತ್ತಾಯಿಸಿದ್ದರೂ ಇದುವರೆಗೂ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕರ್ನಾಟಕ ರಾಜ್ಯ ವಾಲ್ಮೀಕಿ ಸಮಾಜದ ಸಮಾನ ಮನಸ್ಕರ ವೇದಿಕೆಯ ಅಧ್ಯಕ್ಷ ಹಾಗೂ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಒತ್ತಾಯಿಸಿದ್ದಾರೆ. ತುಮಕೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಪರಿಶಿಷ್ಟರು ಶೇಕಡಾ 17ರಷ್ಟು ಮತ್ತು ಪರಿಶಿಷ್ಟ ವರ್ಗದವರು ಶೇಕಡಾ 7ರಷ್ಟಿದ್ದು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ವರದಿಯ ಅನ್ವಯ ಅಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಶೇಕಡಾ 15ರಿಂದ 17ಕ್ಕೆ ಮತ್ತು ಪರಿಶಿಷ್ಟ ಪಂಗಡದ ಮೀಸಲಾತಿಯನ್ನು ಶೇಕಡಾ 3ರಿಂದ 7ಕ್ಕೆ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದ್ದಲ್ಲದೆ, ಇದನ್ನು ಸಂವಿಧಾನದ ಶೆಡ್ಯೂಲ್ 9ಕ್ಕೆ ಸೇರಿಸುವ ಮೂಲಕ ಪ್ರಶ್ನಾತೀತಗೊಳಿಸಬೇಕೆಂದು ಶಿಫಾರಸು ಮಾಡಲಾಗಿದೆ. ಅಂದಿನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿದ್ದ ವಂದಿತ್ ಶರ್ಮಾ ಅವರು ಸಹ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ತುರ್ತಾಗಿ ಕ್ರಮ ಕೈಗೊಳ್ಳುವಂತೆ 2023ರ ಮಾರ್ಚ್ 23ರಂದು ಮನವಿ ಮಾಡಿದ್ದಾರೆ. ಆದರೆ ಕಳೆದ 3 ವರ್ಷಗಳಿಂದ ಕೇಂದ್ರವಾಗಲಿ ರಾಜ್ಯವಾಗಲಿ ಇದರ ಬಗ್ಗೆ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ. ಸಾಮಾಜಿಕ ನ್ಯಾಯದ ಪರ ಎನ್ನುವ ಸಿದ್ದರಾಮಯ್ಯ ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ವಾಲ್ಮೀಕಿ ಸಮುದಾಯದ ಹಿನ್ನಡೆಗೆ ಕಾರಣವಾಗಿದೆ. ಹಾಗಾಗಿ ಶೀಘ್ರವೇ ಎರಡು ಸರ್ಕಾರಗಳು ಈ ಬಗ್ಗೆ ತಮ್ಮ ಸ್ಪಷ್ಟ ನಿಲುವು ಪ್ರಕಟಿಸಬೇಕು, ಇಲ್ಲದಿದ್ದರೆ ಇಡೀ ಸಮುದಾಯ ಹೋರಾಟಕ್ಕೆ ಇಳಿಯುವುದು ಅನಿವಾರ್ಯ ಎಂದು ಹೇಳಿದರು.
ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂಥರ ಈ SC, ST, OBC ಅಂದ್ರೆ ಟೇಕ್ it for granted. ನೋಡಿ, in that said letter immediate action ಅಂತ ಹೇಳಿ ಅವರೇ ಬರೀತಾರೆ. Taken in this regard urgently, the word which was used by the union government, urgently. When it was written? 23rd April, 27th of April 2023. ಈಗ 26 ಬಂದರೂ ಸಹ ಕೇಂದ್ರ ಆಗಲಿ ಮತ್ತು ರಾಜ್ಯ ಸರ್ಕಾರ ಆಗಲಿ ಇದನ್ನ ಗಮನನೇ ಹರಿಸ್ತಾ ಇಲ್ಲ. ಬಹುಶಃ ಈಗ ನಮ್ಮಲ್ಲಿ ಅನೇಕರು ಮೂಗಿಗೆ ತುಪ್ಪ ಹಚ್ತಾ ಇದ್ದಾರೆ. ನಾನು ಇಷ್ಟೇ ಹೇಳಿದೆ, ನಾನು ಮಾಡಿದಂತ ಎಫರ್ಟ್ಸ್ ಕಂಟಿನ್ಯೂಸ್ ಆಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನನಗೆ ಅನೇಕ ವರ್ಷಗಳ ಸ್ನೇಹಿತರು, ನಾನು ಅವರು ಒಟ್ಟಿಗೆ ವಿರೋಧ ಪಕ್ಷದ ನಾಯಕರಾಗಿ ಅವರ ಮೇಲೆ ನಾನು ಒತ್ತಡ ತಂದಂತದ್ರಲ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ ಬೆಳಗಾವಿ. ನಿನ್ನೆಯ ಒಂದು ಇದರಲ್ಲಿ ನಾವು 9 ಶೆಡ್ಯೂಲ್ಗೆ ಸೇರಿಸೋದಕ್ಕೆ ಡೆಲಿಗೇಷನ್, ಅದನ್ನು ಒಂದು 10 ಸಾರಿ ನಾನು ಒತ್ತಡ ತಂದ ಮೇಲೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನನಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ಈ ರಾಜ್ಯದಲ್ಲಿ 24% SC and ST ಇದ್ದಾರೆ, OBCಗಳಿದ್ದಾರೆ, ಸುಮಾರು 4 ಕೋಟಿ ಜನ ಇವರಿದ್ದಾರಲ್ಲ, ಇವರು ಓಟ್ ಹಾಕಿಸ್ಕೊಂಡಿರುವಂತ ಜನ ಏನ್ ಮಾಡ್ತಾ ಇದ್ದಾರೆ? ST MLAಗಳು 18 ಜನ ಇದ್ದಾರೆ, 3 ಜನ MPಗಳಿದ್ದಾರೆ, 3 ಜನ MLCಗಳಿದ್ದಾರೆ. ಹಾಗೆ MLC SCಗಳಲ್ಲಿ 36 ಜನ MLAಗಳಿದ್ದಾರೆ, 5 ಜನ MPಗಳಿದ್ದಾರೆ, MLCಗಳಿದ್ದಾರೆ. ಅರೆ, ನಾವೇನ್ ಬರೇ ಓಟ್ ಹಾಕೋದಕ್ಕೆ ಇರುವಂತದ್ದು? ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, Article 341, 342, 341 SC, 342 ST, 340 OBCಗೆ. ಹಾಗೆ ಆರ್ಟಿಕಲ್ 15 ಅಂಡ್ 16 ಅಲ್ಲಿ ಹೇಳ್ತಾರೆ, there shall be adequate representation to SC and ST both in education and service matters ಅಂತ ಹೇಳಿ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೇನೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಹೇಳಿದ್ದಾರೆ, 9 ಶೆಡ್ಯೂಲ್ಗೆ ಸೇರಿಸೋದಕ್ಕೆ ಡೆಲಿಗೇಷನ್ ಅನ್ನ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳಿ. ಸನ್ಮಾನ್ಯ ಸೋಮಣ್ಣ ಅವರು ಮೊನ್ನೆ ಹೇಳಿದ್ದಾರೆ, ಕೇಂದ್ರದ ಮಂತ್ರಿಗಳು, ಸೊ ನಾವು 9 ಶೆಡ್ಯೂಲ್ಗೆ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ. ನೋಡಿ ಮಿಸ್ಟರ್ ಸೋಮಣ್ಣ, ಮಿಸ್ಟರ್ ಸಿದ್ದರಾಮಯ್ಯನವರೇ, ಎಸ್ಪೆಷಲಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧರಿರುವಂತ ನಾಯಕರು. ನಿಮ್ಮ ಅವಧಿನಲ್ಲಿ ಇದನ್ನ ಆಗ್ಲಿಲ್ಲ ಅಂದ್ರೆ, ಈಗ STಗಳಲ್ಲಿ ಬರೇ ನಾಯಕರಷ್ಟೇ ಅಲ್ಲ, ಇದರಲ್ಲಿ ಕುರುಬರು ಇದ್ದಾರೆ, ಇದರಲ್ಲಿ ಮರಾಠಿಗರಿದ್ದಾರೆ, ಇದರಲ್ಲಿ ಅನೇಕ ಜನ 51 ಜಾತಿಗಳಿಗೆ ನ್ಯಾಯ ಸಿಗಬೇಕಾಗಿರುವಂತದ್ದು. ಹಾಗೆ SCಗಳಲ್ಲಿ 101 ಜಾತಿಗೆ ನ್ಯಾಯ ಸಿಗಬೇಕಾಗಿರುವಂತದ್ದು. ಹಾಗಾಗಿ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ, ಮಿಸ್ಟರ್ ಸಿದ್ದರಾಮಯ್ಯ ಮತ್ತೆ ವಿರೋಧ ಪಕ್ಷ ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಮತ್ತು JDS ಇರ್ಬೋದು, ನೀವು ಈ ಮೀಸಲಾತಿಯ ಪರವಾಗಿದ್ದೀರೋ ಇಲ್ವೋ ಅನ್ನೋದನ್ನ ಸ್ಪಷ್ಟಪಡಿಸಬೇಕು. 56% ಮೀಸಲಾತಿಯನ್ನ SCಗೆ ಮತ್ತು STಗೆ ಮತ್ತು OBCಗಳಿಗೆ ಕೊಟ್ಟಿರುವಂತದ್ರ ಪರವಾಗಿ, ಯಾಕಂದ್ರೆ ಬಿಜೆಪಿನ ಸರ್ಕಾರ ಇದು ಕಾನೂನು ಮಾಡಿರೋದು. ಕಾಂಗ್ರೆಸ್ ಸರ್ಕಾರ ಮೊನ್ನೆ ರೆಸೊಲ್ಯೂಷನ್ ಮಾಡಿದ್ದಾರೆ, ಇದನ್ನು 9th ಶೆಡ್ಯೂಲ್ಗೆ ಸೇರಿಸಬೇಕು ಅಂತೇಳಿ. ನೀವು ಸ್ಪಷ್ಟಪಡಿಸಿ ಕೇಂದ್ರ ಸರ್ಕಾರದ ಮೇಲೆ ಸನ್ಮಾನ್ಯ ಸೋಮಣ್ಣ ಅವರಾಗಲಿ, ಸನ್ಮಾನ್ಯ ಜೋಶಿ ಅವರಾಗಲಿ, ಶೋಭಾ ಕರಂದ್ಲಾಜೆ ಆಗಲಿ, ಅಷ್ಟೇ ಅಲ್ಲ, ಈ ರಾಜ್ಯದ 28 ಜನ MPಗಳಿದ್ದೀರಲ್ರಿ, ಏನ್ರಿ ಸ್ವಾಮಿ ಮಾಡ್ತಾ ಇದ್ರಿ? ಇದರ ಬಗ್ಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ ಪಾರ್ಲಿಮೆಂಟ್ ಅಲ್ಲಿ?